ನಮಸ್ಕಾರ ವೀಕ್ಷಕರೇ, ನಮ್ಮ YouTube channel TGS the Golden ಶೋಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಈಗ ಕರ್ನಾಟಕದಲ್ಲಿ ಫಸ್ಟ್ ಫೇಸ್ ಇಲೆಕ್ಷನ್ನಿಗೆ ಹೋಗುವಂಥದ್ದು, ಅಂದರೆ 26th ಏಪ್ರಿಲ್ಗೆ, ನಾಳೆ ಅಲ್ಲ ನಾಡಿದ್ದು ಇಲೆಕ್ಷನಿಗೆ ಹೋಗುವಂಥ 14 ಕಾನ್ಸ್ಟಿಟ್ಯೂಯೆನ್ಸಿಗಳ ಒಂದು ವಿಶ್ಲೇಷಣೆ ಹಾಗೂ ಒಂದು ಸಮೀಕ್ಷೆ ನಾವು ತಮ್ಮ ಮುಂದೆ ಇಡ್ತಾ ಇದ್ದೇವೆ. ನಾವು ಆಲ್ರೆಡಿ 8-10 ಕ್ಷೇತ್ರಗಳ ಸಮೀಕ್ಷೆ ಆಲ್ರೆಡಿ ನಾವು ವಿಶ್ಲೇಷಿಸಿದ್ದೇವೆ. ಈ ವರ್ಷ ಈ ಸಂಚಿಕೆಯಲ್ಲಿ ನಾವು ಚಿತ್ರದುರ್ಗ ಕಾನ್ಸ್ಟಿಟ್ಯೂಯೆನ್ಸಿ, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಹಂಚಿಕೊಳ್ಳೋಣ. ಚಿತ್ರದುರ್ಗ ಕ್ಷೇತ್ರದಲ್ಲಿ, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಈ ಸಲ ಕಂಟೆಸ್ಟ್ ಮಾಡ್ತಾ ಇರುವವರು ಕಾಂಗ್ರೆಸ್ಸಿಂದ BN Chandrappa ಹಾಗೂ BJPಯಿಂದ govinda karajola. ಈ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಒಂದು ಹಿಸ್ಟ್ರಿ ತಗೊಂಡ್ರೆ, 1952ರಿಂದ ಹಿಸ್ಟ್ರಿ ತಗೊಂಡ್ರೆ ಅಲ್ಲಿ ಒಂದೇ ಪಾರ್ಟಿ ಅಥವಾ ಯಾವುದೇ ಒಂದು ಪಾರ್ಟಿ ಮಾತ್ರ ಬರುತ್ತೆ ಅನ್ನೋದಕ್ಕೆ ಯಾವುದೇ ಇದಿಲ್ಲ, ಅದೇ ಪಾರ್ಟಿ ಅಂತಿಲ್ಲ. ಈ ಕಾನ್ಸ್ಟಿಟ್ಯೂಯೆನ್ಸಿಲಿ ನಾವೆಲ್ಲ ನೋಡಿದಾಗ ಕಾಂಗ್ರೆಸ್ಸು 9 ಸಲ ವಿನ್ ಆಗಿದೆ. ಕಾಂಗ್ರೆಸ್ಸು, ಪ್ರಜಾ ಸೋಷಲಿಸ್ಟ್ ಪಾರ್ಟಿ ಅಂದರೆ PSP ಒಂದ್ಸಲ ವಿನ್ ಆಗಿದೆ, ಸ್ವತಂತ್ರ ಪಾರ್ಟಿ ಒಂದ್ಸಲ ವಿನ್ ಆಗಿದೆ, ಜನತಾದಳ 2 ಸಲ ವಿನ್ ಆಗಿದೆ. ಇವತ್ತಿನ JDS ಅಲ್ಲ, ಹಳೆ ಜನತಾ ದಳ 2 ಸಲ ವಿನ್ ಆಗಿದೆ ಹಾಗೂ BJP 2 ಸಲ ವಿನ್ ಆಗಿದೆ. ಲಾಸ್ಟ್ ಟೈಮ್ 2019ನಲ್ಲಿ ಈ ಕ್ಷೇತ್ರದಲ್ಲಿ ನಾರಾಯಣ ಸ್ವಾಮಿ BJPಯಿಂದ ವಿನ್ ಆಗಿದ್ದರು. ಅವರು 6,26,000 ವೋಟ್ ತಗೊಂಡು, ಅಂದರೆ 50.25% ಟೋಟಲ್ ಪೋಲ್ಡ್ ವೋಟಲ್ಲಿ 50.25% ವೋಟ್ ತಗೊಂಡು ವಿನ್ ಆದರು. ಆವಾಗ ಸೋತವರು ಇದೇ BN Chandrappa. Last time ಕೂಡ ಅವರು, ಈ ಸಲ ಕೂಡ ಅವರು ಕಂಟೆಸ್ಟ್ ಮಾಡ್ತಾರೆ ಕಾಂಗ್ರೆಸ್ಸಿಂದ. BN Chandrappa ಅವರು ಲಾಸ್ಟ್ ಟೈಮು 43.82%, ಅಂದರೆ 5,45,000 ವೋಟ್ ತಗೊಂಡು 81,500 ವೋಟಿಗೆ ಸೋತವರು. ಈ ಸಲ ಪುನಃ ಅವರೇ ಅದೃಷ್ಟ ಪರೀಕ್ಷೆಗೆ ನಿಂತಿದ್ದಾರೆ. ಹಾಗೆ ನೋಡ್ಲಿಕ್ಕೆ ಹೋದರೆ 2014ರಲ್ಲಿ ಕೂಡ BN Chandrappa ಅವರು ವಿನ್ ಆಗಿದ್ರು, 42.64% ವೋಟ್ ತಗೊಂಡು ಕಾಂಗ್ರೆಸ್ಸಿಂದ ವಿನ್ ಆಗಿದ್ರು. ಇನ್ನು ಈ ಕ್ಷೇತ್ರ 8 ವಿಧಾನಸಭೆ ಕ್ಷೇತ್ರದಲ್ಲಿ ಒಳಗೊಂಡಿದೆ. ಅದು ಯಾವುದಂದರೆ ಮೊಣಕಾಲ್ಮೂಡು, ಚಳ್ಳಕೆರೆ, ಚಿತ್ರದುರ್ಗ, ಹಿರಿಯೂರು, ಹೊಸದುರ್ಗ, ಹೊಳಲ್ಕೆರೆ, ಸೀರಾ ಮತ್ತು ಪಾವಗಡ.
ಇಲ್ಲಿ ಈ ಏನಂದರೆ ಇದು SC ST constituency, reserved constituency. ಈಗ ಕಂಟೆಸ್ಟ್ ಮಾಡೋರು ಇಬ್ಬರೂ ಕೂಡ SCನೇ. ನನಗೆ ವ್ಯೂವರ್ಸಿಗೆ ಗೊತ್ತಿದೆಯೋ ಇಲ್ಲೋ ಇಲ್ಲ, SCನಲ್ಲಿ ಕೂಡ ಎರಡು ಇದಿದೆ, ಬೈಫರ್ಕೇಶನ್ ಇದೆ. ಒಂದು ಎಡಗೈ, ಒಂದು ಬಲಗೈ. ಬಲಗೈ ಸಮುದಾಯ ಮತ್ತು ಎಡಗೈ ಸಮುದಾಯ. ಅಂದರೆ ಎಡಗೈ ಸಮುದಾಯ ಕೆಳಗೆ, ಬಲಗೈ ಸಮುದಾಯ ಸ್ವಲ್ಪ ಮೇಲೆ. ಇಲ್ಲಿ ಇವರಿಬ್ಬರೂ ಎಡಗೈ ಸಮುದಾಯದವರು, SCನೇ. SCಲಿ ನೀವು ವೋಟರ್ಸ್ ಲಿಸ್ಟ್ ತಗೊಳ್ಳೋದಾದರೆ, ವೋಟರ್ಸ್ ನಂಬರ್ಸ್ ತಗೊಳ್ಳೋದಾದರೆ 18.5 ಲಕ್ಷ ಜನ ವೋಟರ್ಸ್ ಈ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿದ್ದಾರೆ. ಅದರಲ್ಲಿ ಮೇಲ್ ಅಂದರೆ ಗಂಡಸರು 9,22,000 ಇದ್ದರೆ, ಹೆಂಗಸರು 9,27,000 ಇದ್ದಾರೆ. ಟೋಟಲ್ 18.5 ಲಕ್ಷ ವೋಟರ್ಸ್ ಇದ್ದಾರೆ. ಇನ್ನು ನೀವು ಇದರಲ್ಲಿ ಬೈಫರ್ಕೇಶನ್ ಜಾತಿವಾರು ಗಣನೆ ತಗೊಂಡ್ರೆ ಇದರಲ್ಲಿ ಹೈಯೆಸ್ಟ್ ಇರೋದು SC ST. Almost 4.5 lakh ಜನ SC ST voters ಈ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿದ್ದಾರೆ. ಉಳಿದಂತೆ ನೀವು ಒಕ್ಕಲಿಗರು 1.5 ಲಕ್ಷ, ಲಿಂಗಾಯತ್ 3 ಲಕ್ಷ ಹಾಗೂ ಯಾದವಾಸ್ 1,93,000 ಇದ್ದಾರೆ. ಹಾಗೂ ಕುರುಬರು 1,03,000 ಮತ್ತು ಇತರೆ ಒಂದು 6,25,000, ಬೋವಿ ಜನಾಂಗ 53,000 ವೋಟರ್ಸ್ ಇದ್ದಾರೆ. ಈ ಎಲ್ಲದ್ರಲ್ಲಿ ನಮ್ಗೆ ಗೊತ್ತಾಗೋದು ಏನು ಅಂದರೆ, ಅಹಿಂದ ಅಂದರೆ ನೀವು ಯಾವುದು ನಿಮ್ಮ ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ಅಂಥೇಳಿ ಹೋಗೋದಾದರೆ ಅವರದ್ದೇ ಹೈಯೆಸ್ಟ್ ನಂಬರ್ ಆಫ್ ವೋಟ್ ಇದೆ. ನೋಡಿ, ಈಗ SC ST 4,500, Yadava 1,93,000 ಮತ್ತು ಬೋವಿ ಜನಾಂಗ 53,000. ಇದೆಲ್ಲ ಸೇರಿಸಿದರೆ almost 35-40% of the total vote ಅಹಿಂದದವ್ರ ಹತ್ರ ಇದೆ. ಇವರು ಎಲ್ಲಿ ಮನ್ಸು ಮಾಡ್ತಾರೋ ಅಲ್ಲಿ ವಿನ್ ಆಗೋ ಚಾನ್ಸ್ ಇದೆ. ಇವಾಗ ನಾವು ಇವರ ಇಬ್ಬರು ಕ್ಯಾಂಡಿಡೇಟಿನ ಪ್ಲಸ್ ಆ್ಯಂಡ್ ಮೈನಸ್ ತಗೊಳ್ಳೋಣ. ಈಗ ನಾವು govinda karajola ಅವರ ಪ್ಲಸ್ ತಗೊಳ್ಳೋದಾದರೆ, ಫಸ್ಟ್ ಆಫ್ ಆಲ್ ಇವರು ವೆರಿ ವೆರಿ ಕ್ಲೋಸ್ ಟು ನಮ್ಮ BS Yediyurappa, ಅತ್ಯಾಪ್ತ. ಹಾಗೆ ಅವರು ಕ್ಲೀನ್ ಹ್ಯಾಂಡ್ ಅಂತ ಒಂದು, ಅವರು ಮಿನಿಸ್ಟರ್ ಆಗಿದ್ದರು, ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದರು. ಆವಾಗ ಕ್ಲೀನ್ ಹ್ಯಾಂಡ್ ಅನ್ನುವಂಥ ಒಂದು ಹೆಸರು ತಗೊಂಡಿದ್ದಾರೆ, ನಾನ್ ಕರಪ್ಟ್ ಅಂತ. ಹಾಗೂ ತುಂಬ ಎಕ್ಸ್ಪೀರಿಯನ್ಸ್ಡು. ಮತ್ತು BJP ಈ ಕ್ಷೇತ್ರದಲ್ಲಿ BJP strong hold, ಅಂದರೆ ಮೋದಿ ಹವಾ ತುಂಬ ಇದೆ. ಮತ್ತು SC ST ಕೂಡ BJPಗೆ ಸಪೋರ್ಟ್ ಮಾಡುವಂಥ ಕಾನ್ಸ್ಟಿಟ್ಯೂಯೆನ್ಸಿ ಇದು. ಮತ್ತು ರಾಮ ಮಂದಿರ ಹವಾ ಇದೆ ಇಲ್ಲಿ, ರಾಮ ಮಂದಿರ ಕನ್ಸ್ಟ್ರಕ್ಷನ್ ಆದದ್ದು ತುಂಬ ಒಂದು ಪ್ರಭಾವ ಇದೆ. ಮತ್ತು ಹಳಬರು ನಾರಾಯಣ ಸ್ವಾಮಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅಂದರೆ BJP MP ಒಳ್ಳೆ ಕೆಲಸ ಮಾಡಿದ್ದಾರೆ ಅನ್ನುವಂಥ ಒಂದು ಹೆಸರಿದೆ. ಹಾಗೆ ನೋಡ್ಲಿಕ್ಕೆ ಹೋದರೆ ನಮ್ಮ govinda karajola ಅವರಿಗೆ ಮೈನಸ್ ಏನು ಅಂದರೆ, ಅವರು ಮುಧೋಳದಲ್ಲಿ ಲಾಸ್ಟ್ ಈ ಇಲೆಕ್ಷನ್ನಲ್ಲಿ, MLA ಇಲೆಕ್ಷನ್ನಲ್ಲಿ ಮುಧೋಳದಲ್ಲಿ 30,000 ಓಟಿಗೆ ಸೋತವರು.
ಮುಧೋಳದಲ್ಲಿ ಸೋತು ಮುಧೋಳದಿಂದ 300-350 ಕಿಲೋಮೀಟರ್ ದೂರ ಇರೋ ಚಿತ್ರದುರ್ಗಕ್ಕೆ ಬಂದು MP ಇಲೆಕ್ಷನಿಗೆ ಒಂದು ಸೆಕೆಂಡ್ ಕಂಟೆಸ್ಟ್ ಮಾಡ್ತಾರೆ. ಇದು ಒಂದು ತಲ ಅಲ್ಲಿ ಲೋಕಲ್ಲಿ BJP ಸರ್ಕಲ್ನಲ್ಲಿ ಅತೃಪ್ತಿ ಇದೆ. ಆ ಅತೃಪ್ತಿಗೆ ಸರಿಯಾಗಿ ಅಲ್ಲಿ ಒಂದು ಹೊಳಲ್ಕೆರೆಯಲ್ಲಿ ಒಂದು ಕಾಂಗ್ರೆಸ್, ಒಂದು BJP MLA ಇದ್ದಾರೆ. ಇಡೀ 8 ಕ್ಷೇತ್ರದಲ್ಲಿ ಒಂದೇ ಒಂದು BJP, ಬಾಕಿ 7 ಕಾಂಗ್ರೆಸ್ MLAs ಇದ್ದಾರೆ. ಆ BJP MLA M Chandrappa ಅವ್ರ ಮಗ ಅವನು Raghuchandan, he was aspirant of BJP ticket. ಅವರು BJP ಟಿಕೆಟ್ರ ಪ್ರಬಲ ಆಕಾಂಕ್ಷಿಯಾಗಿದ್ದವರು. ಅವರಿಗೆ ಕೊಡದೆ govinda karajola ಅವರಿಗೆ ಕೊಟ್ಟಿದ್ದಾರೆ. ಇದು ಆ ಲೋಕಲ್ ಲೀಡರ್ಸ್ ಹತ್ರ, ಲೋಕಲ್ BJP leaders ಹತ್ರ ಒಂದು ಥರ ಅಸಮಾಧಾನ ಒಳ ಸ್ಫೋಟ ಆದಾಗ ಕಾಣುತ್ತೆ. ಇದು ಅವರ ಮೈನಸ್ ಪಾಯಿಂಟ್. ಮತ್ತು ಭದ್ರಾ ಮೇಲ್ದಂಡೆ ಯೋಜನೆಗೆ BJPಯಿಂದ ಏನೂ ಕೆಲಸ ಆಗಿಲ್ಲ ಲಾಸ್ಟ್ 5 ವರ್ಷದಲ್ಲಿ ಅನ್ನುವಂಥದ್ದು govinda karajola ಅವರಿಗೆ ಮೈನಸ್ ಪಾಯಿಂಟ್. ಇನ್ನು ನಾವು ಕಾಂಗ್ರೆಸ್ಸಿಂದ ಸ್ಪರ್ಧಿಸ್ತಾ ಇರೋ BN Chandrappa ಅವ್ರ ಬಗ್ಗೆ ಹೇಳೋದಾದರೆ, ಅವರಿಗೆ ಪ್ಲಸ್ ಆಗಿರೋದು ಏನಂದರೆ ನಮ್ಮ ಸ್ಟೇಟ್ ಗೌರ್ಮೆಂಟಿನ ಪಂಚ ಗ್ಯಾರಂಟಿಗಳು ಯಾವುದು, ಸ್ತ್ರೀಯರಿಗೆ ಫ್ರೀ ಬಸ್ ಟಿಕೆಟು 2000 ರೂಪಾಯಿ, 3000 ರೂಪಾಯಿ, ಫ್ರೀ ರೈಸು, ಇದು ಅವ್ರಿಗೆ ಸಪೋರ್ಟಾಗಿ ಕಾಣಿಸ್ತಾ ಇದೆ. ಪ್ಲಸ್ ಕ್ಷೇತ್ರದಲ್ಲಿ 8ರಲ್ಲಿ 7 ಜನ ಕಾಂಗ್ರೆಸ್ MLAs ಇದ್ದಾರೆ. ಇದು ಅವರ ಸ್ಟ್ರಾಂಗ್ ಪ್ಲಸ್ ಪಾಯಿಂಟ್ ಕಾಣಿಸ್ತಾ ಇದೆ. ಮತ್ತು ಲೋಕಲ್ ಮಿನಿಸ್ಟರ್ಸ್ ಸಪೋರ್ಟ್ ಇವರಿಗಿದೆ. ಹಾಗೆ ನೋಡ್ಲಿಕ್ಕೆ ಹೋದರೆ BN Chandrappa ಅವ್ರಿಗೆ ಮೈನಸ್ ಪಾಯಿಂಟ್ ನೋಡೋದಾದರೆ, ಈ local leaders, local Congress leaders ಕೂಡ ಹೋಲ್ ಹಾರ್ಟೆಡ್ ಆಗಿ ಅವ್ರ ಜೊತೆಗೆ ಚುನಾವಣಾ ಪ್ರಚಾರದಲ್ಲಿ ತೊಡಗಿಸಿಕೊಂಡಂಗೆ ಕಾಣೋದಿಲ್ಲ. ಅಲ್ಲಿ ಕೂಡ ಡಿಸಿಡೆಂಟ್ಸ್ ಇದ್ದಾರೆ. ಮತ್ತು ಕ್ಷೇತ್ರದಲ್ಲಿರುವಂಥ ಸ್ಟ್ರಾಂಗ್ ಮೋದಿ ಅಲೆ, ಅಲ್ಲಿ ಇಡೀ ಕರ್ನಾಟಕದಲ್ಲಿ ವೆರಿ ವೆರಿ ಸ್ಟ್ರಾಂಗ್ ಮೋದಿ ಅಲೆ ಇದೆ. ಯಾಕಂದರೆ ದೇಶದ ಬಗ್ಗೆ ಬಂದಾಗ ಜನ ದೇಶದ ಬಗ್ಗೆ ಇಷ್ಟಪಡ್ತಾರೆ, ದೇಶದ ಬಗ್ಗೆನೇ ಇಂಟ್ರೆಸ್ಟೆಡ್ ಇರ್ತಾರೆ ವಿನಃ ಈ ಸ್ಟೇಟಲ್ಲಿ ಆಗು ಹೋಗುವಂಥ ಲೋಕಲ್ ಇಶ್ಯೂ ಬಗ್ಗೆ ಜಾಸ್ತಿ ಇಂಟ್ರೆಸ್ಟೆಡ್ ಇರೋದಿಲ್ಲ. ಆದ್ದರಿಂದ ಅದು ಕೂಡ BN Chandrappa ಅವ್ರಿಗೆ ಮೈನಸ್ ಆಗಿ ಕಾಡ್ತಾ ಇದೆ. ಹಾಗೆ ನಾವು ಈ ಕ್ಷೇತ್ರದ ಬಗ್ಗೆ ನಾವು ಟೋಟಲ್ ಒಂದು ವಿಶ್ಲೇಷಣೆ ಮಾಡಿ ಒಂದು ಪ್ರಾಜೆಕ್ಟ್ ಮಾಡೋದಾದರೆ, ಈ ಸಲ ಇಲ್ಲಿ ಲಾಸ್ಟ್ ಟೈಮ್ ಇವರು almost 50% of total votes ತಗೊಂಡವರು, ವಿನ್ ಆದವರು. ಈ ಸಲ ಕಾರಜೋಳ ಅವರು ವಿನ್ನಿಂಗ್ ಪ್ರಾಬಬಿಲಿಟಿ ನಾವು ಕೊಡ್ತಾ ಇದ್ದೇವೆ 50, ಮತ್ತು BN Chandrappa ಅವರಿಗೂ 50% ಕೊಡ್ತಾ ಇದ್ದಾರೆ. ಏನೂ ಆಗ್ಬೋದು, ಇನ್ನು 2 ದಿವಸ ಇದೆ ಓಟಿಗೆ. ನಾಳೆ ಇವತ್ತು ಮೋಸ್ಟ್ಲಿ ಇವತ್ತು ಸಾಯಂಕಾಲ ಅನಿಸುತ್ತೆ ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳ್ತಾ ಇದೆ, ಮನೆ ಮನೆ ಪ್ರಚಾರ ಆಗತ್ತೆ, ಏನೂ ಆಗ್ಬೋದು. ನಾವು ಕೊಡ್ತಾ ಇರೋದು 50-50. ಅದು 51 ಗೋವಿಂದ ಕಾರಜೋಳಕ್ಕೆ ಬರ್ಬೋದು, 51 ಚಂದ್ರಪ್ಪಗೂ ಬರ್ಬೋದು. ಇಲ್ಲಿ ನಡೀತಾ ಇಲ್ಲಿ ಏನಿದ್ರು ಗೋವಿಂದ ಕಾರಜೋಳ ಅವ್ರಿಗೆ ನನ್ನ ವಿಶ್ಲೇಷಣೆ ಏನಂದರೆ, ಇಲ್ಲಿ ಮೋದಿ ಹವಾನೇ ಅವರನ್ನು ಕಾಪಾಡಬೇಕು. ಮತ್ತು ಈ ಕಾನ್ಸ್ಟಿಟ್ಯೂನ್ಸಿ ಒಂದು ಪರ್ಮನೆಂಟ್ ಕಾಂಗ್ರೆಸ್ಸು, BJP ಅಂತ ಏನೂ ಇಲ್ಲ, ಯಾರು ಬಂದರೂ ವಿನ್ ಆಗ್ಬೋದು. PSP win ಆಗಿದ್ದಾರೆ, ಸ್ವತಂತ್ರ ಪಾರ್ಟಿ ವಿನ್ ಆಗಿದ್ದಾರೆ. ಹೀಗೆ ಇದೆಲ್ಲ ಇಟ್ಕೊಂಡು ನಾವು ಒಂದು ವಿಶ್ಲೇಷಣೆ ಮಾಡೋದಾದರೆ Govinda Karajol 50% winning chance as on today, ನಮ್ಮ ಪ್ರೆಡಿಕ್ಷನ್ ಇದು. ಮತ್ತು BN Chandrappa ಅವ್ರಿಗೆ ಕೂಡ 50% ವಿನ್ನಿಂಗ್ ಚಾನ್ಸ್ ಇದೆ, 50% ಸೋಲೋ ಪಾಯಿಂಟ್ ಇದೆ. ಕೇಳಿದ್ರಲ್ಲ ವೀಕ್ಷಕರೇ, ಇದು ಚಿತ್ರದುರ್ಗ ಲೋಕಸಭಾ ಕಾನ್ಸ್ಟಿಟ್ಯೂಯನ್ಸಿ, ಇದು ನಮ್ಮ ವಿಶ್ಲೇಷಣೆ, ನಮ್ಮ ಚಾನೆಲ್ನವರ ವಿಶ್ಲೇಷಣೆ. ನೀವು ದಯವಿಟ್ಟು ನಮ್ಮ ಚಾನಲನ್ನು ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.